ಗಂಟೆ ಪದ್ರಾಡ ಅಂಡಿಯ ಅಕ್ಲು ಬರ್ತೀರಿ ಪೊಣ್ಣ ಬಾಲ್ದಾಗ ಪೊಣ್ಣ ಬಾಲ್ದಾಗ ಬರ್ತೀರಿ. ನೀನು ಡಿಸ್ಟಿಕ್ ಹೋಗು.
ಇಲ್ಲಲ್ಲ.
ಮನುಷ್ಯರ ಸ್ಥಿತಿ ಅಷ್ಟೇ, ಯಾರಿಗೆ ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆಯಸ್ಸಿದ್ರೆ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನೊಂದು ಲಾಟ್ರಿ ರಿಸಲ್ಟ್ ನೋಡ್ತಾ ಇದ್ದೆ. ಇದು ಶಬರಿಮಲೆಯಿಂದ ಬರುವಾಗ ಅವ್ರು ತಂದದ್ದು. ಇದರಲ್ಲಿ ಏನಿಲ್ಲ, ಝೀರೋ.
ಜೀರೋ ಪೈಸಾ.
ಅಮ್ಮ ಮೊನ್ನೆಯಿಂದ ತೆಗ್ದಿದ್ರು, ಯಾವುದು ಕ್ರಿಸ್ಮಸ್ ಅದು ಇದ್ದದ್ನೆ ನಾನ್ನೂರು ರೂಪಾಯಿದು, ಅದರಲ್ಲಿ ಸಹ ಏನಿಲ್ಲ.
ನಾನು
ಈಗ ಸಮಿತ್ ಸಮಿತ್ ಶಬರಿಮಲೆಗೆಲ್ಲ ಹೋಗಿ ಬಂದ ಸಮಿತ್.
Eighty rupees.
ನನಗೆ ಒಂದು ಸೀಮಂತಕ್ಕೆ ಹೋಗ್ಲಿಕ್ಕೆ ಉಂಟು ಇವತ್ತು ಮಧ್ಯಾಹ್ನ ಒಂದು ಸೀಮಂತ ಫಂಕ್ಷನ್ ಉಂಟು ಇಲ್ಲಿ ಹತ್ರದಲ್ಲಿ. ಇವರನ್ನು ಬಿಟ್ಟು ಹೋಗುದು ಇವತ್ತು, ಅಮ್ಮ ಇದ್ದಾರಲ್ವ,
ಬಂದು ಕುಸ್ತಿ ಮಾಡ್ತಾ ಇದ್ದಾನೆ.
ಅವರಿಬ್ರು ಕುಸ್ತಿ ಮಾಡ್ತಾ ಇದ್ದಾರೆ. ಕುಸ್ತಿಗಳು. ನಿನ್ನೆ ಒಂದು ಪಿಸ್ತೂಲ್ ತಂದಿದ್ದೆ, ಅದರಲ್ಲೇ ಆಟ ಆಗ್ತಾ ಉಂಟು. ಒಂಜಿ ಮಿನಿಟ್.
ಅಮ್ಮೋ.
ಒಂದು ಸಲ ಕರೆಕ್ಟ್ ಆಗಲಿಲ್ಲ. ಎಷ್ಟು ನಂಬರ್ ಖುಷಿ ಹೇಳು?
ಹಂಡ್ರೆಡ್.
ಹಂಡ್ರೆಡ್ಗೆ ಕಷ್ಟ ಉಂಟು.
Seventy seventy ninety hundred ಅದರಲ್ಲಿ ಅವರು. Ten ten.
ಮೂರನೇ ಗುರಿ ನಂದು ನೋಡುವ.
ಐದು ಗುರಿ ಮಾತ್ರ ಇರುವುದು.
ಹಾ ಎಸ್ ಎಸ್ ಹಂಡ್ರೆಡ್ ತುಲ ತುಲ ಹಂಡ್ರೆಡ್ ಕೊಡ್ತೇನೆ.
ಇಲ್ಲ. ಆ, ಈಗ ವಿರಾರ ಮೂಜಾ.
ಅಮ್ಮನಿಗೆ ಮೂರು ಅವಕಾಶ, ನನಗೆ ಮೂರು ಅವಕಾಶ.
ಸ್ಟಾರ್ಟ್ ಸುರುಟು.
ನಾನು ಆತು ಜಾತು ಜಾತು ಜಾತು.
ಆತ ಜಾತಜಿ ಆತಜಿ ಆತಜಿ
ಅಮ್ಮ ಒಂದು ಅವಕಾಶ ಪೋಡು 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 ಇಜ್ಜಿ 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 ಒಂಜಿ ಪೋಡು. ಒಂದು ಅವಕಾಶ ಅಮ್ಮಂದು ಹೋಯಿತು. ನಾನು ಮೂರನೇ ಅವಕಾಶ, ಹಾಂ ಎರಡು ಅವಕಾಶ.
ಆತಜಿ ಆತಜಿ ಆತ
ಆತು ಜಾಸ್ತಿ ಜಾಸ್ತಿ ಯಾವ.
ಅಮ್ಮ ಇಲ್ಲಿ ಚೀಟಿಂಗ್ ಮಾಡ್ತಾ ಇದ್ದಾರೆ.
ಅಲ್ಪ.
ಇಲ್ಲ ಅಮ್ಮ, ಸುರುಡ್ಗೊ ಬಡ ಪಡ.
ಹಾಂ ಬೋಡ್ಚಿ ಬೋಡ್ಚಿ ರಡ್ಡೆ ಒಂಜಾಂಡ್ ಒಂಜಾಂಡ್ ನಾನು ನಾನು ರಡ್ಡೆ ರಡ್ಡೆ.
ಚೀಟಿಗೆ ಅಂದ ಸುರುಡ್ತು ಸುರುಡ್ತೀಯ ಅಂಚಜ್ಜಿ ಅಂಚಜ್ಜಿ ಅದು ಪತ್ರ ಐತೆ ಆತೋಡು ಆತ ಆತ ಆತೌಸಿ ಆತೌಸಿ ಪತ್ರ ಐತೆ ಆತೋಡು.
ಇಲ್ಲ, ಇನ್ನು ಅಮ್ಮನಿಗೆ ಎರಡು ಅವಕಾಶ, ರಡ್ಡು ಅವಕಾಶ.
ಐ ಈರ್ನ ನಾಲ್ ನಾಲ್ ಐದು ಬಂತೀನಿ.
ನಾನು ಏನು ಮೂಜಿ ಅವಕಾಶ ಇಟ್ಟೆ ಲಾಸ್ಟಿಗೆ ಹಂಡ್ರೆಡ್ ನಾಲೈಟತ್ತು ಮೂಜಿ ಐಟ್ ಸುಳ್ಳು ಆತರ್ ನೀ.
ಈರ್ನ ಮೂಜಿನ ಅವಕಾಶ ಆತನ್ ಬೋರ್ಸ ತೂಲೆ.
ಹಾಂ ತೂಪೇನು
ಏನಲ್ಲ ಅಮೃತ ಅದು ಹೊಟ್ಟೆ.
ಹಂಡ್ರೆಡ್ ಗುರುಡು.
ಟೆನ್ ಟೆನ್ ಟೆನ್.
ಹಾಂ ರಡ್ಡು ಅವಕಾಶ ಉಂಟು. ನಾನು ಒಂಜೆ ಒಂಜೆ
ದೊಡ್ಡ.
ಒಂದು ಅವಕಾಶ ಉಂಟು ಅಮ್ಮನಿಗೆ. ಅಮ್ಮ ಎಷ್ಟು ಎಷ್ಟು ಯಾವು?
ಹಂಡ್ರೆಡ್
Thirty.
Thirty. Very bad,
ತ್ಯಾಟೆ ಎಲ್ಲ.
ತರ್ಟಿ ಹತ್ತು Thirty ಹತ್ತು ಗ್ರೀನ್.
very bad.
ಹಂಡ್ರೆಡ್.
ನಾನಿನ್ನು ರೆಡಿ ಆಗ್ತೇನೆ ಸೀಮಂತಕ್ಕೆ ಹೋಗ್ಲಿಕ್ಕೆ.
ನಿಕ್ಕೆ ಅತ್ತಂಡ ದರ್ಪ ಇನ್ನ.
ನೋ ಪಡ್ಸಿ.
ನೀವು ಆಟ ಆಡ್ತಾ ಇರಿ ಆಯ್ತಾ ದೊಡ್ಡ ನಟಿ. ಸೀಮಂತಕ್ಕೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೇನೆ. ಇದು ನನ್ನ ಸೀಮಂತದ ಸಾರಿ. ತುಂಬ ಸಮಯ ಆಯಿತು ಈ ಸಾರಿ ಉಡೋದು, ಇವತ್ತು ಟೈಮ್ ಬಂತು. ಅಮ್ಮನ ಅಡಿಗೆ ಆಗ್ತಾ ಉಂಟು. ಎಂತಮ್ಮ ಸ್ಪೆಷಲ್ ಇವತ್ತು ಅಡಿಗೆ?
ಸರಿ, ಬಟ್ಟೆ ಹಾಕ್ತಾರೆ.
ಮತ್ತೆ ಕೋರಿ.
ಸ್ಪೆಷಲ್ ಇವತ್ತು ಬಟಾಟೆ ಉಪ್ಕರಿ ಅಂತೆ. ಹಾಗೆ ನಾನು ಚಿಕನ್ ಮಾಡಲಿಕ್ಕೆ ಹೇಳಿದ್ದೆ. ನಾವು ಒಂದೂವರೆ ತಿಂಗಳಾಯ್ತಲ್ಲ ಚಿಕನ್ ತಿನ್ನದೆ. ಹಾಗೆ ಅಮ್ಮ ಹೇಳಿದ್ರು ಸಂಜೆ ಮಾಡುವ ಅಂತ. ಇವತ್ತು ಇವಾಗ ನಾನಿಲ್ಲಲ್ಲ ಮಧ್ಯಾಹ್ನ.
ಲಕ್ಕಜಮ್ಮ
ನನ್ನ ಮಗ ನೋಡಿ, ಮಗನ ಕೆಲಸ ಆಗ್ತಾ ಉಂಟು.
ಲಕ್ಕಜಮ್ಮ ಲಕ್ಕ ಲಕ್ಲೆ ಲಕ್ಲೆ ತೀರಾಡು.
ಅಜ್ಜಿಗೆ ಹೆಲ್ಪ್ ಮಾಡೋದು ಇಬ್ರು ಸೇರಿ. ಕೈ ಮೇಲೆ ಕೈ ಮೇಲೆ.
ಅಬ್ಬೆ.
ಹ್ಞೂ, ಯಾವ ಮಧ್ಯಾಹ್ನ ತಕ್ಕದ. ಅಕ್ಕನ ಮನೆಗೆ ಹೋಗಿ ಒಟ್ಟಿಗೆ ಹೋಗ್ತೇನೆ. ಅವಳದು ರೆಡಿ ಆಗಲಿ, ನಾನು ಸ್ವಲ್ಪ ಬೇಗ ಬಂದು.
ಫಿಶ್ ಎಕ್ವೇರಿಯಂ ನೋಡುವ ನೋಡಿ.
ಓ
ಇದರಲ್ಲಿ ಲಾಸ್ಟ್ ಟೈಮ್ ಎಕ್ವೇರಿಯಂ ಮನೆ ಕ್ಲೀನ ಟೈಮಲ್ಲಿ ಇಲ್ಲ ಆಯಿತು ನೋಡಿ. ಇದೊಂದು ಮೀನು, ಆಮೇಲೆ ಇಂಥದ್ದು ಇನ್ನೊಂದು ಮೀನುಂಟು ನೋಡಿ. ನನಗೆ ಆರೆಂಜ್ ಆರೆಂಜ್ ಇಷ್ಟ ಆಯಿತು ತುಂಬ, ಆರೆಂಜ್. ಆಮೇಲೆ ಒಂದು ವಾಸ್ತು ಮೀನು ಕೂಡ ಇದೆ. ಅಕ್ಕನ ಅತ್ತೆ ಅಡಿಗೆ ಮಾಡ್ತಾ ಇದ್ದಾರೆ. ನೋಡು ಅತ್ತೆ ಏನು ಅಡಿಗೆ ಮಾಡ್ತಾ ಇದ್ದಾರೆ ಅಂತ.
ಮಿಕ್ಸಿರೇ ಆಡೋಣ, ಗ್ರೈಂಡರ್ ಆಡು ಸರ. ಹಾಂ, ಹ್ಞೂ, ಅಂದು ತಾರೆ ಕಮ್ಮಿ ಹೊಡ್ನದು ಮೀನಿಗೆ ತಾರೆ ಜಾಸ್ತಿ ಹೊಡ್ನೆಡ್ಡೆ ಆಗುದು.
ಅಂದು ಮೀನ್ ಗೆಡ್ಡೆ ಅವರ ಲತ್ತದಾರೆ
ಅಂದು
ಲೆತ್ತ ಲೆತ್ತ ಲೆತ್ತ
ಅಂದು ಅತ್ತೆಯ ಮೀನು ಪದಾರ್ಥ ಆಗ್ತಾ ಉಂಟು, ಬಂಗುಡೆ ಮೀನು ಪದಾರ್ಥ.
ಸೀಮಂತದ ಮನೆಗೆ ಬಸ್ ಹೋಗ್ತಾ ಉಂಟು. ನಾವು ಕೂಡ ಇನ್ನು ಇಲ್ಲಿಂದ ಹೊರಡಬೇಕು. ಅಕ್ಕ ನೋಡುವ ಏನು ಮಾಡ್ತಾಳೆ ಅಂತ.
ಸ್ವಿಚ್ ಪಾಡ್ತಜ? ಹ್ಞೂ, ಪಾಡಿ.
ಅವಳು ಇನ್ನೂ ಕೂಡ ರೆಡಿ ಆಗಲಿಲ್ಲ. ನಾನು ಹನ್ನೆರಡು ಗಂಟೆ ಅಂತ ಹೇಳಿದ್ದೆ, ಆಗಲಿಲ್ಲ ಹನ್ನೆರಡು ಗಂಟೆ. ನಾನು ಸ್ವಲ್ಪ ಬೇಗವೇ ಬಂದೆ, ಸ್ವಲ್ಪ ವೀಡಿಯೋಸ್ ಮಾಡ್ಬೋದಲ್ಲ ಅಂತ.
ಗಂಟೆ ಪದ್ರಾಡ ಅಂಡಿಯ ಅಕ್ಲು ಬರ್ತೀರಿ ಪೊಣ್ಣ ಬಾಲ್ದಾಗ, ಪೊಣ್ಣ ಬಾಲ್ದಾಗ ಬರ್ತೀರಿ. ನೀನು ಲಿಪ್ಸ್ಟಿಕ್ ಹೋಗು. ಹಾಂ, ಹೊಸತಾ ಏ ಬೋನ್ ನೆಡ್ಡಣ್ಣ ಅನ್ನೋದು ಪಿಂಕ್ ಕಲರ್ ಲಿಪ್ಸ್ಟಿಕ್ ಎನ್ನೆಲ್ಲ ಪಿಂಕೇಯ ದಾದ ಅಂಡ ಹೋಯ್ ಹೋಯ್ಲಕ್ಕಿದ್ದೆ. ಹ್ಞೂ ಹ್ಞೂ ನಾವಿನ್ನು ಹೊರಟದು ಸೀಮಂತದ ಮನೆಗೆ. ಅವಳನ್ನು ಬಿಟ್ಟು ಬರ್ತಾನೆ, ಮತ್ತೆ ಆಮೇಲೆ ನಾನು ಹೋಗ್ತೇನೆ. ಇಲ್ಲಿ ಹತ್ರದಲ್ಲೇ, ದೂರ ಏನಿಲ್ಲ. ಬಿಸಿಲಲ್ಲ, ಹಾಗೆ ಸ್ಕೂಟ್ರಲ್ಲಿ ಹೋಗುವ ಅಂತ.
ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಬೋದು ಅವನು, ಅವಳನ್ನು ಬಿಟ್ಟು. ಓ ಆಕ್ಳು ಪೋಯೆ ಮುಡಿಯನ ಮುಡಿಯನ ಮುಳ್ಪಡ್ದೋಡ ಮತ್ತ
ಆಯ್ತು ಆಯ್ತು ಬೇರೆ ಅವು ಪಿರ ಸೈಡ್ ಹೋದಂಡ ಐದು ಸೈಡ್ ಮಿತಿರ ಹಾಕಿನ
ಹ್ಞೂ ಹಾಂ ಹ್ಞೂ
ಪಿರ ಸೈಡ್ ಬರ್ತೇನೆ. ನಡಪರ
ಫಂಕ್ಷನಿಗೆಲ್ಲ ಹೋಗಿ ಬಂದ್ವಿ. ಊಟ ಸೂಪರ್ ಇತ್ತು ಇವತ್ತಿನ ಊಟ. ನಾವು ಒಂದೂವರೆ ತಿಂಗಳಾಯ್ತಲ್ಲ ನಾನ್ ವೆಜ್ ತಿನ್ನದೆ, ಇವತ್ತು ಅಲ್ಲಿ ತಿಂದು ಬಂದೆ ಸಮ. ಹ್ಞೂ ಭಾರಿ
ಜನ ಮಸ್ತ್ ಇದ್ದಾರ ಅಂದು ಸುಮಾರು ಜನ ಹೋಗ್ತೀರಿ.
ಎಡ್ಡೆ ಒಣಸು ಒಣಸು
ಅದ ಎಡ್ಡೆ ಅಂಶ ಏನ ಬಾರಿ.
ಫ್ರೂಟ್ ಸಲಾಡ್ ಫ್ರೂಟ್ ಸಲಾಡ್. ನನಗೆ ಇವಾಗ ಚಿಕನ್ನ ಕೆಲಸ ಉಂಟು. ಚಿಕನ್ ಬಂದು ಕೂತ್ಕೊಂಡಿದ್ದೀನಿ, ಹೋಗಿ ಅದರ ಕೆಲಸ ಉಂಟು. ಫಂಕ್ಷನ್ಸ್ ವಿಡಿಯೋ ಜಾಸ್ತಿ ಮಾಡ್ಲಿಕ್ಕೆ ಆಗಲಿಲ್ಲ, ನಾವು ಬೇಗ ಹೋಗಿದ್ವಿ. ನಾನು ಹಿಂದೆಗಡೆ ಕೂತ್ಕೊಂಡಿದ್ದೆ, ಹಾಗಾಗಿ ಆ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಫಂಕ್ಷನ್ಸ್ ವಿಡಿಯೋ ಏನು ಜಾಸ್ತಿ ತೆಗೀಲಿಲ್ಲ ನಾನು. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆಯ ತಿಂಡಿಯ ಕೆಲಸ ಎಲ್ಲ ಆಯ್ತಿತ್ತು. ತಿಂಡಿ ಪೂರಿ ಪೂರಿ ಮತ್ತು ಬಾಜಿ. ನಮ್ಮ ಇಲ್ಲಿ ಒಂದು ಬಾಳೆ ಗಿಡ ಮಗ್ಚಿದೆ ನೋಡಿ, ಬುಡ ನೋಡಿ, ಬುಡದಿಂದ ಅಲ್ವಾ, ನಡು ಭಾಗದಿಂದ ಕಟ್ಟಾಗಿದೆ. ಅದು ಬಾಳೆಹಣ್ಣುಂಟಲ್ಲ, ಬೆಳೀಲಿಲ್ಲ. ಬೆಳೆದಿದ್ರೆ ಏನಾದರೂ ಹಣ್ಣಾಗ್ಬೋದಿತ್ತು. ಇದಿನ್ನು ಹಣ್ಣು ಹಣ್ಣಾಗುವ ಚಾನ್ಸಸ್ ಇಲ್ಲ, ತುಂಬ ಚಿಕ್ಕದು, ವೇಸ್ಟ್ ಆಯ್ತು ಅದು. ಅದು ಪದಾರ್ಥ ಮಾಡಲಿಕ್ಕೆ ಸಾಗಲಿಕ್ಕಿಲ್ಲ ಇನ್ನು ತುಂಬ. ನೋಡಿ ಕದಳಿ ಬಾಳೆಹಣ್ಣು. ಇಲ್ಲಿ ಒಂದು ಪೈನಾಪಲ್ ಆಗಿದೆ. ಪೈನಾಪಲನ್ನು ಪೈನಾಪಲ್ ಕಾಣಲಿಕ್ಕಿಲ್ಲ. ಅದು ಆ ರೀತಿ ಯಾಕೆ ಮಾಡಿದ್ದು ಅಂತ ಹೇಳಿದ್ದೆ, ಹಾವೆಲ್ಲ ಬರ್ತದಲ್ಲ, ಗೊತ್ತಾಗುದಿಲ್ಲಲ್ಲ ನೈಟ್ ಹಾವೆಲ್ಲ. ಇಲ್ಲಿ ಹಾವೆಲ್ಲ ಜಾಸ್ತಿ ಆಚೆ ಈಚೆ ಓಡಾಡ್ತಾ ಇರ್ತದೆ, ಹಾಗಾಗಿ ಪಕ್ಕ ಅದಕ್ಕೆ ಬಾಯಿ ಹಾಕುದು ಬೇಡ ಅಂತ ಹಾಗೆ ಮಾಡಿದ್ದು.
ನಿನ್ನೆ ಒಂದು ಯೂಟ್ಯೂಬರ್ ಮೃತಪಟ್ಟರು. ನಿನ್ನೆ ಮೊನ್ನೆ ಅಂತ ಕರೆಕ್ಟ್ ಗೊತ್ತಿಲ್ಲ. ನಾನು ಆ, ನಿನ್ನೆ ನೋಡುವಾಗ ವಿಡಿಯೋದಲ್ಲಿ ನೋಡಿದೆ ನಿನ್ನೆ. ಆ, ಅವರಿಗೆ ಕ್ಯಾನ್ಸರ್ ಆಗಿತ್ತು. ಆ, ಒಳ್ಳೆ ರೀಚ್ ಇರುವ ಚಾನಲ್ ಅವರದು. ತುಂಬ ಬೇಸರ ಆಯಿತು ಗೊತ್ತಾಗಿ ಅಷ್ಟೇ, ಒಂದು ಆರು ಏಳು ತಿಂಗಳಾಗಿರ್ಬೋದು ಪಾಪ. ತುಂಬ ಬೇಸರ ಆಯಿತು. ಮನುಷ್ಯರ ಸ್ಥಿತಿ ಅಷ್ಟೇ, ಆ, ಯಾರಿಗೆ ಆ, ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆಯುಸ್ಸಿದ್ರೆ ಬದುಕತೇವೆ ಅಷ್ಟೇ, ಅಷ್ಟೇ ಹೇಳ್ಬೋದಲ್ವಾ? ಆಯುಸ್ಸಿದ್ರೆ ಯಾವ ರೋಗ ಬಂದರೂ ಸಹ ನಾವು ಬದುಕುತ್ತೇವೆ. ಆಯಸ್ಸು ಹೋಯ್ತು ಅಂತ ಹೇಳಿದರೆ ಎಷ್ಟು ನಾವು ಖರ್ಚು ಮಾಡಿದರೆ ಕೂಡ ಅಷ್ಟೇ. ಬೇಸರ ಆಯ್ತು ಅದು ನೋಡಿ. ಹಾಗೆ ನಾನು ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.